Dboss ಅವರ ಕೇಸು ಏನಾಯಿತು, ಎಲ್ಲಿವರೆಗೂ ಬಂತು, ತನಿಖೆ ಏನಾಯಿತು, ಚಾರ್ಜ್ ಶೀಟು ಸಲ್ಲಿಕೆ ಮಾಡಿದ್ರ ಪೊಲೀಸರು, ಯಾವಾಗ ರಿಲೀಸ್ ಆಗ್ತಾರೆ? ಸೊ ಈ ಥರ ಎಲ್ಲ ಕನ್ಫ್ಯೂಷನ್ಗಳು ಕೂಡ ಅವರ ಅಭಿಮಾನಿಗಳಿಗಿರ್ಬೋದು, ಅವರ ಫ್ರೆಂಡ್ಸ್ಗಳಿಗಿರ್ಬೋದು, ಫ್ಯಾಮಿಲಿ ಇರ್ಬೋದು, ಎಲ್ರಿಗೂ ಇದೊಂದು ಕ್ವಶನ್ ಇದೆ. ಸೊ ಚಾರ್ಜ್ ಶೀಟು ಇವತ್ತು ಇಲ್ಲ ನಾಳೆ ಒಳಗಡೆ ಪೊಲೀಸರು ಕೂಡ ಸಲ್ಸ್ ಸಲ್ಲಿಕೆ ಮಾಡ್ತಾರೆ ಕೋರ್ಟ್ಗೆ ಅಂತ ಕೂಡ ನಮಗೆ ಒಂದು ಮಾಹಿತಿ ಇದೆ. ಸೊ ನೋಡೋಣ ಅದೇನಾಗುತ್ತೆ ಅಂತ. ಹಾಗೆ ನಮ್ಮ ರೇಣುಕಾಸ್ವಾಮಿಯವರು ಗೊತ್ತಿದೆಯಲ್ವ? ಸೊ ಚಿತ್ರದುರ್ಗದ ರೇಣುಕಾಸ್ವಾಮಿಯವರು ಅವರು ಸ್ವತಂತ್ರ ಹೋರಾಟಗಾರ ಮಾ ಹೋರಾಟಗಾರ. ಅವರು ಒಳ್ಳೊಳ್ಳೆ ಕೆಲಸಗಳು ಮಾಡಿದರು ನಮ್ಮ ದೇಶಕ್ಕೆ ಸ್ವತಂತ್ರ ಬರೋಕ್ಕೋಸ್ಕರ. ಹೆಣ್ಮಕ್ಳು ರಾತ್ರಿ ಎಲ್ಲ ನೈಟಲ್ಲೆಲ್ಲ ಓಡಾಡಬೇಕು, ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ನೈಟಲ್ಲಿ ಒಬ್ಬೊಬ್ಬರೇ ಓಡಾಡಬೇಕು ಅನ್ನೋ ಕಾರಣಕ್ಕೆ ಅವರು ಸ್ವತಂತ್ರ ಹೋರಾಟ ಮಾಡಿದರು. ಸೊ ಅದು ಯಶಸ್ವಿ ಕೂಡ ಆಗಿದ್ದಾರೆ. ಹೆಣ್ಮಕ್ಳಿಗೆ ತುಂಬ ರಕ್ಷಣೆಗಳು ಕೊಡಿಸಿದ್ದಾರೆ. ಹೆಣ್ಮಕ್ಳು ಒಬ್ಬೊಬ್ಬರೇ ಕೂಡ ಓಡಾಡ್ಬೋದು, ಆ ರೀತಿ ಎಲ್ಲ ಮಾಡಿಬಿಟ್ಟು ಹೋಗಿರುವಂಥ ನಮ್ಮ ರೇಣುಕಾಸ್ವಾಮಿಯವರು ಹುತಾತ್ಮರಾಗ್ಬಿಟ್ಟಿದ್ದಾರೆ. ಸೊ ಅವ್ರಿಗೆಲ್ಲ ನಮ್ಮ ಸ್ನೇಹಿತರುಗಳು ಅವ್ರಿಗೆ ತುಂಬ ಸಪೋರ್ಟ್ಗಳು ಕೂಡ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆ ಕೆಲಸ ಮಾಡಿದ್ರಲ್ವಾ. ಮಹಾತ್ಮ ಗಾಂಧಿ ಮೇಲೆ ನೆಕ್ಸ್ಟ್ ಇವರೇ ನಮ್ಮ ರೇಣುಕಾಸ್ವಾಮಿಯವರು. ಸೊ ಅದಕ್ಕೋಸ್ಕರ ಅವ್ರಿಗೆ ಒಳ್ಳೊಳ್ಳೆ ಸನ್ಮಾನಗಳು, ಸಾಧನೆಗಳೆಲ್ಲ ಮಾಡಬೇಕಾಗಿತ್ತು. ಬಟ್ ಅವರು ಇಲ್ಲ, ಕಾರಣ ಕಾರಣಾಂತರದಿಂದ ಅವ್ರು ಹೋಗ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಅವ್ರಿಗೊಂದು ಅವ್ರಿಗೋಸ್ಕರ ಒಂದೆರಡು ನಿಮಿಷ ನಿಮ್ಮ ಕಣ್ಗಳು ಮುಚ್ಕೊಂಡು ಪ್ರಾರ್ಥನೆ ಮಾಡ್ಕೊಂಬಿಡಿ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ. ಸ್ನೇಹಿತರೆ, ಪವಿತ್ರ ಗೌಡ ಅವರು ರೇಣುಕಾಸ್ವಾಮಿ ಮಾಡಿದಂಥ ಅಶ್ಲೀಲ ಮೆಸೇಜ್ಗಳ ಬಗ್ಗೆ ಎಲ್ಲ ನಿಮಗೆ ಮೀಡಿಯಾದಲ್ಲಿ ಕೇಳಿರ್ತೀರ, ಅದು ನಿಜಾನೇ ಆಗೋಗಿದೆ. ಪೊಲೀಸರು instagramಗೆ ಮೇಲ್ ಮಾಡಿದರು, ಈ ರೀತಿ ನಮ್ಮ ರೇಣುಕಾಸ್ವಾಮಿಯವರು ಸ್ವತಂತ್ರ ಹೋರಾಟಗಾರ, ಸೊ ಪವಿತ್ರ ಗೌಡ ಅನ್ನೋರಿಗೆ ಈ ರೀತಿ ಕೆಟ್ಟ ಕೆಟ್ಟ ಅಶ್ಲೀಲ ಮೆಸೇಜ್ಗಳಿರ್ಬೋದು, ಕೆಟ್ಟ ಕೆಟ್ಟ ಫೋಟೋಗಳಿರ್ಬೋದು, ಕೆಟ್ಟ ಕೆಟ್ಟ ವೀಡಿಯೋಗಳಿರ್ಬೋದು, ಈ ರೀತಿ ಮಾಡಿದರೆ ಅದ್ರ ಬಗ್ಗೆ ಮಾಹಿತಿ ಕೊಡಿ, ಅವ್ರು ಯಾವ್ಯಾವ ಚಾಟ್ಗಳು ಮಾಡಿದ್ರು ಅದೆಲ್ಲ ನಮಗೆ ಮಾಹಿತಿ ಕೊಡಿ ಅಂತ ಕಳಿಸಿದ್ರಂತೆ. ಸೊ ಇನ್ಸ್ಟಾಗ್ರಾಮು ಅದಕ್ಕೆ ರೆಸ್ಪಾಂಡ್ ಆಗಿ ಅವನು ರೇಣುಕಾಸ್ವಾಮಿ ಮಾಡಿರೋದೆಲ್ಲ ನಿಜಾನೇ, ಪ ಪವಿತ್ರ ಗೌಡ ಹೇಳಿದೆಲ್ಲ ನಿಜಾನೇ ಅನ್ನೋ ರೀತಿಯಲ್ಲಿ ವರದಿ ಕೊಟ್ಟಿದ್ದಾರೆ. ಸೊ ಆ ಪ್ರೂಫ್ಗಳು ಕೂಡ ಕೊಟ್ಟಿದ್ದಾರೆ ಅನ್ನೋ ನಮಗೆ ಮಾಹಿತಿ ಇದೆ. ಸೊ ಇವಾಗ ಅರ್ಥ ಮಾಡ್ಕೊಳ್ಳಿ, ರೇಣುಕಾಸ್ವಾಮಿ ಮಾಡಿದ್ದು ತಪ್ಪ ಅಲ್ವಾ ಅಂತ ನಾವು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಮಾಡಿ. ರೇಣುಕಾಸ್ವಾಮಿ ಪರ ಮಾತಾಡಿದವರು ಇರ್ಬೋದು, ಅವರ ಕುಟುಂಬದ ಪರ ಮಾತಾಡಿದವರು ಇರ್ಬೋದು. ಯಾಕೆ ದರ್ಶನ್ ಫ್ಯಾಮಿಲಿ ಇಲ್ವಾ, ಅವ್ರ ಮಗ ಇಲ್ವಾ? ಇನ್ನು ಮ ಹುಡ್ತಿರೋ ಮಗು ಬಗ್ಗೆ ಮಾತಾಡ್ತಾ ಇರೋರು, ಆಲ್ರೆಡಿ ಹುಟ್ಟಿರೋ ಮಗು ಹದಿನೈದು ವರ್ಷದ ಹುಡುಗ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, ಅವನ ಪರಿಸ್ಥಿತಿ ಯಾಕೆ ಅರ್ಥ ಮಾಡ್ಕೊಂಡಿಲ್ಲ? ಸೊ ನೋಡಿ, ಜನಗಳು ಹೆಂಗೆ ಅಂದರೆ
ಒಬ್ರನ್ನ ಟಾರ್ಗೆಟ್ ಮಾಡಿದ್ರೆ ಅವ್ರನ್ನ ಫುಲ್ ಅವ್ರ ಕೆಳಗಡೆ ಬೀಳೋವರೆಗೂ ಬಿಡಲ್ಲ, ಅಲ್ಲಿವರೆಗೂ ಟಾರ್ಗೆಟ್ ಮಾಡ್ತಾರೆ. ಸೊ ಏನೂ ಮಾಡೋಕ್ಕಾಗಲ್ಲ. ಸೊ ವಿಷಯ ಹೇಳ್ಬೇಕಾಗಿದ್ದು ಹೇಳಿದ್ದೀನಿ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಒಪಿನಿಯನ್.